ನೋಡಿ ಇಲ್ಲಿ ಮೆಕ್ಕೆಜೋಳದ ವಡೆ ತುಂಬ ಟೇಸ್ಟಿಯಾಗಿ ತುಂಬ ಸಖತ್ತಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ, ಎಲ್ಗಡವ ಮಧ್ಯಾಹ್ನ ಊಟಕ್ಕೆ ರೆಡಿ. ಅದು ಇಲ್ಲಿ ಇನ್ನೂ ಪದಾರ್ಥ ಸ್ವಲ್ಪ ಅದು ಕಾಳಲ್ವ ಬೇಯಬೇಕು. ಹೆಸರು ಬೇಳೆ ಸಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡಿ ಅಲ್ಲಿಟ್ಟಿದ್ದೇನೆ. ಈಗ ಇದೊಂದು ಸ್ವಲ್ಪ ಈಗ ಎಲ್ಗಡಬ ಮಾಡಿದೆ ಮಧ್ಯಾಹ್ನ ಊಟಕ್ಕೆ. ಇನ್ನೊಂದು ಚೂರು ಹಿಟ್ಟಿದೆ ಇಲ್ಲಿ, ಎಲ್ಗಡಬ ನೀರಿದೆ ನೋಡಿ, ಕುಡಿಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಹಿಟ್ಟಿದೆ. ಶ್ರೇಯ ಬಂದಮೇಲೆ ಬಿಸಿ ಇದಕ್ಕೆ ಮಾಡಿ ಕೊಡ್ತೀನಿ ಅವಳಿಗೆ. ನೋಡಿ ನಮ್ಮದು ಸಬ್ಬಸಿಗೆ ಸೊಪ್ಪು ಮತ್ತು ಹೆಸರು ಬೇಳೆ ಹಾಕಿ ಇಲ್ಲಿ ಪಲ್ಯ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಈಗ ಊಟಕ್ಕೆ ಕೊಡ್ತೇನೆ, ಲೇಟಾಗಿದೆ. ಎಲ್ಗಡಬ ಮತ್ತು ಪಲ್ಯ ಸ್ವಲ್ಪ ಅನ್ನ ಇದೆ, ಊಟಕ್ಕೆ ಕೊಡ್ತೇನೆ, ಮತ್ತೆ ಸಿಗ್ತೀನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಬಿಸಿಲು ನೋಡಿ ಎಷ್ಟು ಬಿಸಿಲು ಬಿದ್ದಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಬಿದ್ದಿದೆ ಫ್ರೆಂಡ್ಸ್. ನಾನು ಬೆಳಗ್ಗೆ ಈಗ ಆಲ್ಮೋಸ್ಟ್ ಕೆಲಸ ಆಗಿದೆ, ಎಲ್ಲ ಕೆಲಸ ಆಯಿತು. ಹತ್ತುವರೆ ಏನಾಗಿದೆ ಟೈಮು ಬೆಳಗ್ಗೆ. ವಿಡಿಯೋ ಇವತ್ತು ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದೆ, ಬೆಳಗ್ಗೆ ಕೆಲಸ ಇರೋದ್ರಿಂದ ಆಗಲಿಲ್ಲ. ಎಲ್ಲ ಸ್ನಾನ, ಪೂಜೆ, ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಆಗಿದೆ. ಚಹಾ ಕೂಡ ಆಗಿದೆ ಇವತ್ತು. ಎಲ್ಲರೂ ತಿಂಡಿ ತಿಂದು ಹೋದರು. ಸ್ವಲ್ಪ ಅವಲಕ್ಕಿ ಕೂಡ ಮಾಡಿದ್ದೆ ನಾನು ಇವತ್ತು ತಿಂಡಿಗೆ ಅಂಥೇಳಿ. ಹಾಗಾಗಿ ನಾನು ತಿಂಡಿ ತಿಂದುಬಿಡ್ತೇನೆ ಫ್ರೆಂಡ್ಸ. ಎಲ್ಲರೂ ಈಗ ತಿಂದು ಹೋದರು. ಶ್ರೇಯಾ ತಿಂದು ಕಾಲೇಜಿಗೆ ಹೋದ್ಲು, ಅವ್ರ ಪಪ್ಪ ಕೂಡ ತಿಂದು ಹೊರಗಡೆ ಹೋದ್ರು ಅವರು ಕೂಡ. ಇವತ್ತು ಬಿಸಿಲು ಬಿದ್ದಿದೆ ಸ್ವಲ್ಪ, ಅಂದರೆ ಬಿಸಿಲು ಬರುತ್ತೆ ಮತ್ತು ಹೋದ ಕೂಡಲೇ ಒಂದು ಐದೇ ನಿಮಿಷದಲ್ಲಿ ಮಳೆ ಬಂದುಬಿಡುತ್ತೆ, ಆ ಥರ ಇದೆ ಇವತ್ತು ವಾತಾವರಣ. ಬಟ್ಟೆ ಎಲ್ಲ ತೊಳೆದು ಹೊರಗಡೆನೇ ಹಾಕಿದ್ದೇನೆ ನಾನು ಮಳೆಗೆ, ಬಿಸಿಲಿಗೆ ಸಾರಿ. ನಿಮಗೆ ಅವಲಕ್ಕಿ ಜೊತೆ ಉಪ್ಪಿನಕಾಯಿ ಇದ್ದರೆ ಒಂಥರ ಟೇಸ್ಟ್ ಅನಿಸುತ್ತೆ ಅಂಥೇಳಿ ಉಪ್ಪಿನಕಾಯಿ ತೊಗೊಂಡೆ ಫ್ರೆಂಡ್ಸ. ಇದು ತುಂಬ ಹೊತ್ತಾತು ನಾನು ಮಾಡಿಟ್ಟು. ಇವು ಅವಲಕ್ಕಿ ಏಳು ಗಂಟೆಗೆ ಮಾಡಿದ್ದೇನೆ. ಶ್ರೇಯಾ ಹೋಗ್ತಾಳಲ್ಲ ಏಳು ಮುಕ್ಕಾಲು ಎಂಟು ಗಂಟೆಗಂದರೆ, ಅದಕ್ಕಾಗಿ ಅವಳಿಗೆ ಮಾಡಿಕೊಟ್ಟಿದ್ದೆ. ಯಜಮಾನ್ರು ಕೂಡ ಬೇಗ ಇವತ್ತು ತಿಂಡಿ ತಿಂದು ಅವರು ಕೂಡ ಬೇಗ ಹೋದರು. ಅದಕ್ಕೆ ನಾನು ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ. ಈಗ ನೀರು ಒಂದು ತುಂಬಬೇಕು ಕುಡಿಲಿಕ್ಕೆ, ನೀರೊಂದಿಲ್ಲ ಫ್ರೆಂಡ್ಸ. ನೀರಂದರೆ ನೀರು ಬಂದಿದೆ ಆಲ್ರೆಡಿ, ತುಂಬ್ಕೋಬೇಕು ಕುಡಿಲಿಕ್ಕೆ ಒಂದು ಎರಡು ಮೂರು ಕೊಡಪಾನ. ಹಾಗಾಗಿ ನನಗೂ ಯಾಕೋ ಹೊಟ್ಟೆ ಹಸಿತ್ತು, ಸ್ವಲ್ಪ ಅವಲಕ್ಕಿ ಇತ್ತು ತಿನ್ಬೇಕಂತೇಳಿ ಈಗ ಅವಲಕ್ಕಿ ಕೂಡ ರೆಡಿ ಮಾಡಿದ್ದೀನಿ, ಹಾಕೊಂಡ್ಬಿಡ್ತೀನಿ ನೋಡಿ ಇಲ್ಲಿ.
ಇದು ತುಂಬ ಟೇಸ್ಟ್ ಆಗುತ್ತೆ ಅವಲಕ್ಕಿ. ಆವಾಗಲೇ ಮಾಡಿದ ತಕ್ಷಣ ಕೂಡಲೇ ತಿನ್ನಬೇಕು, ಇಲ್ಲಾಂದರೆ ಏನಾಗುತ್ತೆ, ತುಂಬ ಹೊತ್ತಿಟ್ಬಿಟ್ರೆ ಒಂಥರ ಗಟ್ಟಿಯಾಗಿಬಿಡುತ್ತೆ ಇದು ಅವಲಕ್ಕಿ, ಅಷ್ಟು ಇದು ಆಗಲ್ಲ. ಆದರೆ ಅಷ್ಟು ಬೆಳಗ್ಗೆ ನನಗೆ ತಿಂಡಿ ತಿನ್ನಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ನಾವು ಬೆಳಗ್ಗೆ ಏನು ತಿಂಡಿ ತಿನ್ನೋದಿದ್ರು ಲೇಟ ನಂದು ಹತ್ತು ಗಂಟೆಗೆ ಅದು ಈ ಥರ ಆಗುತ್ತೆ. ಅದಕ್ಕಾಗಿ ಈಗ ನಾನು ತಿಂಡಿ ತಿಂತೀನಿ. ತಿಂಡಿ ತಿಂದು ಸ್ವಲ್ಪ ಬೇರೆ ಬೇರೆ ಕೆಲಸ ಇದೆ ಫ್ರೆಂಡ್ಸ, ಅದನ್ನು ಮಾಡ್ತೇನೆ. ರೆಸಿಪಿ ಮಾಡಬೇಕು ಏನಾದರೂ, ಇವತ್ತು ರೆಸಿಪಿ ಇಲ್ಲ ನೋಡಿ. ಅವಲಕ್ಕಿ ಉಪ್ಪಿನಕಾಯಿ ತಿಂದ ನಂತರ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಬನ್ನಿ, ಈಗ ನಾನು ಏನು ಮಾಡ್ತೀನಪ್ಪ ಅಂತಂದರೆ ನೋಡಿ ಇಲ್ಲಿ ಮೊಬೈಲ್ ಚಾರ್ಜ್ಗೆ ಹಾಕ್ಬೇಕಂದೆ ಫ್ರೆಂಡ್ಸ, ಚಾರ್ಜ್ ಇರಲಿಲ್ಲ, ಇಷ್ಟೊತ್ತನ ಲೈಟ್ ಹೋಗಿತ್ತು. ನಾನೀಗ ಇಲ್ಲಿ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಚಪಾತಿ ಹಿಟ್ಟು ಸ್ವಲ್ಪ ಗಟ್ಟಿನೇ ಕಲಸಿದ್ದೀನಿ. ಯಜಮಾನ್ರಿಗೆ ಎಲೆ ಕಡುಬು ಬೇಕಂತ ಇದ್ದರೆ ಎಲೆ ಕಡುಬು ರೆಸಿಪಿ ಬಂದಿದೆಯಲ್ಲ, ಆ ಥರ ಎಲೆ ಕಡುಬು. ಅದರೊಟ್ಟಿಗೆ ಏನು ಮಾಡ್ತೇನೆ ಅಂತಂದರೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಮೊನ್ನೆ ತಂದಿದ್ನೆಲ್ಲ ಪೇಟೆಯಿಂದ, ಅದು ಸಬ್ಬಸಿಗೆ ಸೊಪ್ಪಿನ ಪದಾರ್ಥ ಮತ್ತು ಹೆಸರು ಬೇಳೆ ಹಾಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪಿಂದು ಪಲ್ಯ ಹೆಸರು ಬೇಳೆ ಹಾಕಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಅದರ ರೆಸಿಪಿ ಕೂಡ ಹಾಕ್ತಾಯಿದ್ದೀನಿ. ಹೆಸರು ಬೇಳೆ ನಾನೇನು ಮಾಡಿದ್ದೀನಿ ಅಂದ್ರೆ ಅಂಗಡಿಯಿಂದ ತಂದಿಲ್ಲ ಫ್ರೆಂಡ್ಸ್. ಇಲ್ಲಿ ಹೆಸರು ಬೇಳೆ ಮ ನಮ್ಮ ಮನೆಯಲ್ಲಿ ಉತ್ತರ ಕರ್ನಾಟಕ ಸೈಡ್ ಎಲ್ಲರ ಮನೆಯಲ್ಲಿ ಗದ್ದೆಯಲ್ಲಿ ಬೆಳೆದಿರ್ತೀವಲ್ಲ ನಾವು ಹೆಸರು ಕಾಳು, ಅಲಸಂದಿ ಕಾಳು ಮತ್ತು ಹುರುಳಿಕಾಳು ಈ ಥರ ಅದನ್ನೆಲ್ಲ ಏನು ಮಾಡ್ತಾರೆ, ಸ್ವಲ್ಪ ನೀರಿಗೆ ಹಾಕಿ ಒಂದು ದಿನ ಒಣಗಿಸಿ ಕಲ್ಲಲ್ಲಿ ಬೇಳೆ ಮಾಡ್ಕೋತಾರೆ. ಆ ಥರದ್ದು ಇದೇ ಮನೆಯಲ್ಲಿ. ಸುಮ್ಮನೆ ಯಾಕೆ ನಾನು ಜಾಸ್ತಿ ಕಾಳುಗಳ ಅಂಗಡಿಯಿಂದ ತರಲ್ಲ, ಊರಿಂದ ಅಂತ ಇರ್ತೀನಲ್ಲ, ಅದಕ್ಕಾಗಿ ಅದನ್ನೇ ಹಾಕಿ ಇವತ್ತು ನಾನು ಸೊಪ್ಪನ್ನು ಮಾಡ್ತಾಯಿದ್ದೀನಿ ಪದಾರ್ಥ. ಈಗ ಹೇಗೆ ಮಾಡ್ತಾಯಿದ್ದೀನಿ ಅಂತ ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಹಾಕ್ತೇನೆ. ಇಲ್ಲಿ ಈಗ ಹಿಟ್ಟನ್ನ ಇಟ್ಟಿದ್ದೀನಿ. ಸಬ್ಬಸಿಗೆ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಕಟ್ ಮಾಡಬೇಕಲ್ಲ, ಕಟ್ ಮಾಡಿ ತೊಳಿಬೇಕು ಅಂದರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಏನು ಮಾಡ್ತೀನಿ, ಬಿಡಿಸಿ ಒಂದು ಬೌಲಲ್ಲಿ ಹಾಕಿಟ್ಟಿರ್ತೀನಿ. ಯಾವಾಗ ಇದರಲ್ಲಿ ಡಬ್ಬಿಯಲ್ಲಿ, ಇಲ್ಲಿದೆ ನೋಡಿ, ಬಿಡಿಸಿ ಈ ಥರ ಡಬ್ಬಿಯಲ್ಲಿ ಹಾಕಿಡ್ತೀನಿ ಫ್ರಿಜ್ಜಲ್ಲಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ನಾನು ಕಟ್ ಮಾಡ್ಕೋತೇನೆ. ಕಟ್ ಮಾಡಿದ ಮೇಲೆ ತೋರಿಸ್ತೇನೆ ಫ್ರೆಂಡ್ಸ್ ನಿಮಗೆ. ಮತ್ತು ಹಾಗೆ ಮೆಣಸಿನ್ಕಾಯಿ ಕೂಡ, ಅದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಏನು ಪದಾರ್ಥ ಹಾಕಲ್ಲ, ತುಂಬ ಕಮ್ಮಿ ಇರುವಂಥ ಪದಾರ್ಥನೇ ಯೂಸ್ ಮಾಡ್ತೇವೆ. ಜಾಸ್ತಿ ಆಲ್ಮೋಸ್ಟ್ ಯಾವುದು ಇದು ಏನು ರುಬ್ಬಿ ಹಾಕಲ್ಲ, ಅಂದರೆ ಸಿಂಪಲ್ಲಾಗಿ ಮಾಡೋದು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ರೆಸಿಪಿ ನೋಡ್ತೀನಿ, ಮಾಂಕಾಳಿಯಲ್ಲಿ ಬರುತ್ತೆ ಪ್ರೇಮ ಲಾಗ್ಸ್, ಇಲ್ಲ ಅಂದರೆ ಕೂಡ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇದ್ದರೆ ಶೇರ್ ಮಾಡಲಿಕ್ಕಾಗಲ್ಲಲ್ಲ, ಇಲ್ಲ ಅಂದರೆ ಶೇರ್ ಮಾಡ್ತೀನಿ. ಈಗ ಇದನ್ನು ಕಟ್ ಮಾಡ್ಕೋತೀನಿ ಸೊಪ್ಪನ್ನು, ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ ನೋಡಿ, ಇಲ್ಲಿ ಎಲ್ಗಡವ ಕೂಡ ಆಲ್ರೆಡಿ ನಾನು ಲಟ್ಟಿಸಿಟ್ಟಿದ್ದೀನಿ. ಇಲ್ಲಿ ಇಲ್ಲಿ ಪದಾರ್ಥ ಕೂಡ ಮಾಡ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪಿಂದು ಮತ್ತು ಇದರದ್ದು ಸೇರಿಸಿ ಪದಾರ್ಥ ಮಾಡ್ತಾಯಿದ್ದೀನಿ. ಅದು ಸಹ ಕುದೀತಾ ಇದೆ. ಈ ಕಡೆ ಎಲ್ಗಡದ ನೀರು ಕೂಡ ಕುದೀತಾ ಇದೆ. ಇಲ್ಲಿ ಎಲ್ಗಡಬದನ್ನು ನಾನು ಮಡಿಸ್ತಾ ಇಲ್ಲ, ಹಾಗೆ ಇದನ್ನು ಹಾಕ್ತೀನಿ ನೋಡಿ. ಒಂದೊಂದನೇ ಥರ ಲಟ್ಟಿಸಿ ಇಟ್ಕೊಂಡ್ಬಿಡೋದು. ಒಮ್ಮೆ ಹಾಕುವಷ್ಟು ಒಂದೊಂದಾಗಿ ಹಾಕಬೇಕು. ಒಂದು ಎಂಟು ನಿಮಿಷ ಅಥವಾ ಏಳು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ನಾವು ರೌಂಡ್ ಹಾಯ್ ಮಾಡೇ ಕುದಿಸ್ತೇನೆ. ಗುಂಡ್ಕ ಚಪಾತಿ ಥರ ಲಟ್ಟಿಸಿ ಚಿಕ್ಕ ಚಿಕ್ಕದು ನೋಡಿ, ಅದರಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನೇ ಇಲ್ಲಿ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತು ಕುದಿಯೋದಿಲ್ಲ, ನೋಡಿಕೊಂಡು ಹಾಕಬೇಕಾಗತ್ತೆ. ನಾವು ಒಂದು ನಾಲ್ಕು ಅಥವಾ ಐದು ಹಾಕಿದರೆ ಸಾಕಾಗತ್ತೆ. ಇದೊಂದಿಷ್ಟಿದೆ, ಲಟ್ಟಿಸಿ ಇಟ್ಕೋತೀನಿ. ಅದು ಕುದೀಲಿ ಸ್ವಲ್ಪ ಚೆನ್ನಾಗಿ. ಇದು ಎಲ್ಗಡ ತುಂಬ ಒಳ್ಳೆಯದು. ನಾವು ಚಪಾತಿ ಅದು ತಿನ್ನೋಕ್ಕಿಂತ ಈ ಥರ ಹಾಗೆ ನೀರಲ್ಲಿ ಬೇಯಿಸ್ಕೊಂಡು ತಿನ್ನೋದು ತುಂಬ ಇದಾಗುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಮತ್ತು ಏನು ಗೊತ್ತಾ ಫ್ರೆಂಡ್ಸ, ಇದು ಬಾಣಂತಿಯರಿಗಂತೂ ತುಂಬ ಒಳ್ಳೆಯದು ನೋಡಿ. ಉತ್ತರ ಕರ್ನಾಟಕ ಸೈಡು ಬಾಣಂತಿಯರಿಗೆ ಜಾಸ್ತಿ ಕೊಡೋದು ಇದನ್ನೇ. ಇದು ಮತ್ತು ಕೊಬ್ಬರಿ ಕರ್ಚಿಕಾಯಿ, ಕೊಬ್ಬರಿ ಕಡಬ ಅಂತಾರೆ ನೋಡಿ, ಆ ಥರ ಎಲ್ಲ ಕೊಡ್ತಾರೆ. ಅದನ್ನು ಹಾಕ್ತೀನಿ, ಕೊಬ್ಬರಿ ಕಡಬನೂ ಮಾಡಿ ರೆಸಿಪಿ ಒಂದಿನ. ಈಗ ನೋಡಿ ಹೊರಗಡೆ ಚೆನ್ನಾಗಿ ಬಿಸಿಲು ಕೂಡ ಬಿದ್ದಿದೆ. ಓಕೆ, ಇದು ಬಿಸಿ ಬಿಸಿ ತಿನ್ನಬೇಕು, ಚೆನ್ನಾಗಿರುತ್ತೆ. ಆರಿದ ಮೇಲೆ ಅಷ್ಟು ಟೇಸ್ಟಾಗಿ ಬರಲ್ಲ, ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ಬಿಸಿ ಬಿಸಿನೇ ಮಾಡ್ತಾಯಿದ್ದೀನಿ. ಯಜಮಾನ್ರು ಬಂದಿದ್ದಾರೆ ಆಲ್ರೆಡಿ. ನೋಡಿ ಈ ಥರ ಈಗ ಎಲ್ಲವನ್ನು ಮಾಡಿ ಇಟ್ಕೊಂಡೆ ಫ್ರೆಂಡ್ಸ. ಮಧ್ಯಾಹ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೂ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾತ್ರ ಮಾಡ್ತೇನೆ. ಶ್ರೇಯ ಬಂದಮೇಲೆ ಅವಳಿಗೆ ಬಿಸಿದು ಮಾಡಿಕೊಡ್ತೇನೆ. ಹೀಗೆ ಒಂದೊಂದೇ ಹೀಗೆ ಮತ್ತೆ ತಿರುಗಿಸಿ ಹಾಕಬೇಕು, ಹಾಗೆ ಬಿಡಬಾರ್ದು. ಒಂದೇ ಸೈಡ್ ಬೇಯ್ತದಲ್ಲ ನೋಡಿ, ಒಂದೊಂದೇ ನಾನು ಮತ್ತೆ ತಿರುಗಿಸಿ ಹಾಕ್ತಾಯಿದ್ದೀನಿ ಅಲ್ಲಿದಲ್ಲಿ. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ.
ವಿಡಿಯೋ ಹೇಗೆ ಬರ್ತಾ ಇದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಒಂದೊಂದು ಇವು ತುಂಬ ಜಾರ್ತವೆ. ನೀರಿಗೆ ಹಾಕಿದ ತಕ್ಷಣ ಜಾರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ ಫ್ರೆಂಡ್ಸ್. ಈ ಥರ ನಿಧಾನಕ್ಕೆ ಹಾಕೋಬೇಕು, ಇಲ್ಲಾಂದರೆ ಸುಡು ಸುಡು ನೀರು ಕೈ ಮೇಲೆ ನಮಗೆ ಬಂದುಬಿಡುತ್ತೆ. ಅದಕ್ಕಾಗಿ ನೋಡಿ, ಇದೇ ಥರ ಹಾಕಿಬಿಟ್ಟೆ ಎಲ್ಲವನ್ನು. ಈಗ ಇದು ಚೆನ್ನಾಗಿ ಈಗ ಕುದೀಲಿ. ಮತ್ತು ಈ ಸೈಡು ಕುದಿಬೇಕು. ಒಂದು ಇದಕ್ಕೆ ಹಾಕುತ್ತೆ. ನಮಗೆ ಬಿಡಿ ಬಿಡಿ ಬೇಕಂದರೆ ಸ್ವಲ್ಪ ತಣ್ಣೀರಲ್ಲಿ ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ತಣ್ಣೀರಲ್ಲಿ ಏನು ಹಾಕಲ್ಲ, ಈಗ ಊಟ ಮಾಡ್ತಾರಂತೆ, ಹಾಗಾಗಿ ಬಿಸಿ ಬಿಸಿ ಇದನ್ನೇ ಇದ್ದೀನಿ. ಇಲ್ಲಿ ಪದಾರ್ಥ ಕೂಡ ಕುದೀತಾ ಇದೆ ನೋಡಿ. ಸೈಡೆಲ್ಲ ಎಣ್ಣೆ ಬಿಟ್ಟರೆ ಚೆನ್ನಾಗಿರುತ್ತೆ. ಇದು ಬೇಳೆ ಬೇಯಿಸ್ಕೊತಾ ಇದ್ದೀನಿ ನಾನೀಗ. ಬೇಳೆ ಬೇಯಬೇಕು ಮೊದಲು. ಸಬ್ಬಕ್ಕಿದು ಚೆನ್ನಾಗಿ ಸಬ್ಬಸಿಗೆ ಸೊಪ್ಪಿನ ಪದಾರ್ಥ ಮಾಡ್ಕೊಳ್ಳುವಾಗ ಬೇಳೆ ಚೆನ್ನಾಗಿ ಬೇಯಬೇಕು ನಮಗೆ. ನೋಡಿ, ಇಷ್ಟು ಹಿಡಿದ್ರೆ ಕೈಯಲ್ಲಿ ಹಿಡಿಲಿಕ್ಕೆ ಬರಬಾರ್ದು, ಜಾರ್ತಿರ್ಬೇಕು. ಅಂದರೆ ನಮಗೆ ಅದು ಕುದ್ದಿದೆ ಅಂಥೇಳಿ ಗೊತ್ತಾಗುತ್ತೆ. ಈಗ ತಕ್ಕೋತೇನೆ ಒಂದೊಂದೇ. ನೋಡಿ, ಇದು ನಮಗೆ ಎತ್ತುವಾಗ ಕಟ್ಟಾದರೆ ಇನ್ನೂ ಅದು ಬೆಂದಿಲ್ಲ, ಹಸಿದಿದೆ ಅಂಥೇಳಿ ಗೊತ್ತಾಗುತ್ತೆ. ಕಟ್ ಈ ಥರ ಈಸಿಯಾಗಿ ಒಂದೊಂದಾಗಿ ನಮಗೆ ಬಂದರೆ ಇದು ಬೆಂದಿದೆ ಅಂಥೇಳಿ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದಾವಲ್ಲ, ಎಲ್ಲಿ ಕಟ್ಟಾಗಿಲ್ಲ, ಏನೂ ಇಲ್ಲ. ನೋಡಿ, ಆಯಿತು. ನಾನೀಗ ಇದೆಲ್ಲ ಮಾಡಿ ಇಟ್ಕೊಂಡ್ಬಿಡ್ತೇನೆ, ಮತ್ತೆ ನಿಮಗೆ ಸಿಗ್ತೇನೆ. ಇದು ಕೂಡ ಕುದೀತಾ ಇದೆ, ಕುದೀಲಿ. ನಾನು ಇದೊಂದು ಸ್ವಲ್ಪ ಹಾಕಿದ ಮೇಲೆ ನೋಡಿ ಫ್ರೆಂಡ್ಸ, ಎಲ್ಗಡವ ಮಧ್ಯಾಹ್ನ ಊಟಕ್ಕೆ ರೆಡಿ. ಅದು ಇಲ್ಲಿ ಇನ್ನೂ ಪದಾರ್ಥ ಸ್ವಲ್ಪ ಅದು ಕಾಳಲ್ವ ಬೇಯಬೇಕು. ಹೆಸರು ಬೇಳೆ, ಸಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡಿ ಅಲ್ಲಿಟ್ಟಿದ್ದೇನೆ. ಈಗ ಇದೊಂದು ಸ್ವಲ್ಪ ಈಗ ಎಲ್ಗಡಬ ಮಾಡಿದೆ ಮಧ್ಯಾಹ್ನ ಊಟಕ್ಕೆ. ಇನ್ನೊಂದು ಚೂರು ಹಿಟ್ಟಿದೆ ಇಲ್ಲಿ, ಎಲ್ಗಡಬ ನೀರಿದೆ ನೋಡಿ, ಕುಡಿಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಹಿಟ್ಟಿದೆ. ಶ್ರೇಯ ಬಂದಮೇಲೆ ಬಿಸಿ ಇದಕ್ಕೆ ಮಾಡಿ ಕೊಡ್ತೇನೆ ಅವಳಿಗೆ. ಮೂರು ಗಂಟೆಗೆ ಬಿಡುತ್ತೆ ಅವಳು ಕಾಲೇಜಿಗೆ, ಬೇಗ ಬರ್ತಾಳೆ. ಹಾಗಾಗಿ ಇದು ಟೇಸ್ಟಿಯಾಗಿರುತ್ತೆ, ನೀರು ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಮ ಕುದೀಲಿ, ಮತ್ತೆ ಸಿಗ್ತೇನೆ. ನೋಡಿ, ನಮ್ಮದು ಸಬ್ಬಸಿಗೆ ಸೊಪ್ಪು ಮತ್ತು ಹೆಸರು ಬೇಳೆ ಹಾಕಿ ಇಲ್ಲಿ ಪಲ್ಯ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಈಗ ಊಟ ಕೊಡ್ತೇನೆ, ಲೇಟಾಗಿದೆ.
ಎಲೆಗಡಬ ಮತ್ತು ಪಲ್ಯ ಸ್ವಲ್ಪ ಅನ್ನ ಇದೆ, ಊಟ ಕೊಡ್ತೇನೆ, ಮತ್ತೆ ಸಿಗ್ತೀನಿ. ನೋಡಿ, ಇಲ್ಲಿ ನಾನು ಮೆಕ್ಕೆಜೋಳ ತೊಗೊಂಡಿದ್ದೀನಿ. ಒಂದು ತೆನೆ ಮೆಕ್ಕೆಜೋಳ ತೊಗೊಂಡಿದ್ದೀನಿ, ಉಳಿಸ್ಬಿಟ್ಟು ಇಟ್ಟಿದ್ದೇನೆ ಫ್ರೆಂಡ್ಸ. ಈ ಥರ ಮೆಕ್ಕೆತೆನೆ ಸ್ವೀಟ್ ಕಾರ್ನ್ ಅದನ್ನ ಪದಾರ್ಥ ತಿಂಡಿ ಮಾಡ್ತಾಯಿದ್ದೀನಿ. ಒಂದು ಹೊಸ ಥರದ ತಿಂಡಿ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಎಣ್ಣೆ ಬೇಡ, ತುಪ್ಪ ಬೇಡ, ಬೆಣ್ಣೆ ಬೇಡ, ಏನು ಬೇಡ, ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮೆಕ್ಕೆತೆನೆ ಉಳಿಸಿಟ್ಟಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಕೂಡ ತೊಗೊಂಡಿದ್ದೇನೆ. ಇಲ್ಲಿ ನೋಡಿ, ಬಾಂಬೆ ರವೆ ಅರ್ಧ ಬೌಲ್ಕಿಂತ ಕಮ್ಮಿ ಇದೆ. ಇದು ಬಾಂಬೆ ರವೆ ಒಂದು ಬೌಲ್ಕಿಂತ ಕಮ್ಮಿ ಇದೆ ಅಕ್ಕಿ ಹಿಟ್ಟು. ಇಲ್ಲಿ ಕಟ್ ಮಾಡಿ ಇಟ್ಟಿರುವಂಥ ಕೊತ್ತಂಬರಿ ಸೊಪ್ಪು, ಒಂದು ಇಂಚಷ್ಟು ಹಸಿ ಶುಂಠಿ, ಸ್ವಲ್ಪ ಕರಿಬೇವು, ಒಂದು ಅರ್ಧ ಟೇಬಲ್ ಸ್ಪೂನ್ಕಿಂತ ಜಾಸ್ತಿ ಜೀರಿಗೆ, ರುಚಿಗೆ ತಕ್ಕಷ್ಟು ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು ಇಲ್ಲಿ ಕಟ್ ಮಾಡಲು ಕೂಡ ಇಟ್ಟಿದ್ದೇನೆ. ಇಷ್ಟಿದ್ರೆ ನಮಗೆ ಆಯಿತು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ ದೊಡ್ಡದು, ಅದಕ್ಕೆ ರವೆ ಕೂಡ ಹಾಕ್ತಾಯಿದ್ದೀನಿ ನಾನು ಇಲ್ಲಿ. ನೋಡಿ, ಇಲ್ಲಿ ಮುಕ್ಕಾಲು ಬೌಲು ರವೆ ತೊಗೊಂಡಿದ್ನೆಲ್ಲ ನಾನು, ಅದಕ್ಕೆ ಒಂದು ಬೌಲ್ನಷ್ಟು ಇಲ್ಲಿ ನೀರು ಹಾಕಿ ನಾನು ಇದನ್ನು ಚೆನ್ನಾಗಿ ಈ ಥರ ಗಂಟಿಲ್ದಾಗೆ ಕಲಿಸಿಡ್ತೇನೆ ಫ್ರೆಂಡ್ಸ. ಇದನ್ನು ನಾನೀಗ ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಟ್ಬಿಡ್ತೇನೆ. ನೋಡಿ, ಇಲ್ಲಿ ರವೆ ಕೂಡ ನೆನಿಲಿಕ್ಕೆ ಇಟ್ಟಿವಲ್ಲ ಫ್ರೆಂಡ್ಸ. ಇಲ್ಲಿ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು ತೊಗೊಂಡಿದ್ನೆಲ್ಲ, ಕಾಯಿ ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು, ಇದು ದೊಡ್ಡದಿಟ್ಕೊಂಡಿದ್ದು ಕಟ್ ಮಾಡಿದ್ದು ಹಾಗೆ ಇಟ್ಟಿದ್ದೇನೆ, ಮತ್ತು ಜೀರಿಗೆ. ಈಗ ಮತ್ತು ಇದಕ್ಕೆ ಶುಂಠಿ, ಒಂದು ಇಂಚು ಶುಂಠಿ ತೊಗೊಂಡಿದ್ನೆಲ್ಲ, ಅದನ್ನೀಗ ನಾನು ನೀರು ಹಾಕದೇನೆ ಇದನ್ನು ತರಿತರಿಯಾಗಿ ರುಬ್ಕೊಂಬರ್ತೇನೆ. ನೋಡಿ, ಈ ಥರ ತರಿತರಿಯಾಗಿ ರುಬ್ಬಿದ್ದೇನೆ. ಇದಕ್ಕೆ ಈಗ ನಾನು ಮೆಕ್ಕೆಜೋಳನ ಹಾಕ್ತಾ ಇದ್ದೀನಿ. ಮೆಕ್ಕೆಜೋಳ ಎಲ್ಲವನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಒಂದಿಷ್ಟು ಉಳಿಸ್ಕೊಂಡಿದ್ದೇನೆ ಫ್ರೆಂಡ್ಸ, ಬೇಕಾಗುತ್ತೆ. ಈಗ ಇದನ್ನು ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕಿ, ಈಗ ನೀರು ಹಾಕದೇನೆ ನಾನು ಇಲ್ಲಿ ತರಿತರಿಯಾಗಿ ಇದನ್ನು ರುಬ್ತೇನೆ. ನೋಡಿ, ಇಲ್ಲಿ ನಾನು ಆಲ್ರೆಡಿ ರವೆನ ಹತ್ತು ನಿಮಿಷ ಆಗಿತ್ತಲ್ಲ, ನೆನೆದಿದೆ ನೋಡಿ. ಇಷ್ಟು ಇಷ್ಟು ಸಾಕು ನಮಗೆ. ಈಗ ಇದಕ್ಕೆ ನಾನು ರುಬ್ಬಿರುವಂಥ ಮಿಶ್ರಣನ ಎಲ್ಲವನ್ನು ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಅದಕ್ಕೆ ನೀರು ಹಾಕ್ಲಿಕ್ಕೆ ಹೋಗಬೇಡಿ ಜಾಸ್ತಿ. ನಾನು ಏನು ಮಾಡಿದ್ದೀನಪ್ಪ ಅಂದರೆ ಮಿಕ್ಸಿಯಲ್ಲಿ ರುಬ್ಬಿದ್ನೆಲ್ಲ, ಅದಕ್ಕೆ ಸ್ವಲ್ಪ ಒಂದು ಎರಡು ಕಾಳು ನೀರು ಹಾಕಿ ನೋಡಿ ಈ ಥರ ಹಾಕೊಂಡ್ಬಿಟ್ಟಿದ್ದೇನೆ. ಈಗ ನೋಡಿ, ಇದನ್ನು ನಾನೀಗ ಎರಡನ್ನು ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ, ರವೆ ಮತ್ತು ಹಾಕಿರೋಂಥ ಮೆಕ್ಕೆಜೋಳದ ಮಿಶ್ರಣ. ಮೆಕ್ಕೆಜೋಳ ನೈಸಾಗಿ ರುಬ್ಲಿಕ್ಕೆ ಹೋಗಬೇಡಿ, ತರಿ ತರಿ ಇದ್ದರೆ ಸಾಕು ನಮಗೆ. ನೋಡಿ, ಇದಕ್ಕೆ ಈಗ ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ನೆಲ್ಲ ಒಂದು ಬೌಲು, ಅದನ್ನು ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ತೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ.
ಈಗ ಇದನ್ನು ಕೂಡ ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಹೊಂದ್ಕೊಳ್ಳೋ ರೀತಿಯಲ್ಲಿ ನಾವು ಇದನ್ನೀಗ ಮಿಕ್ಸ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ, ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ, ಇಷ್ಟು ಗಟ್ಟಿಯಾಗಿದೆ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಎರಡನ್ನೂ ಹಾಕ್ತೇನೆ. ಕಟ್ ಮಾಡಿರೋಂಥದ್ದು ಕೊತ್ತಂಬರಿ ಸೊಪ್ಪು ನೀವು ಹಾಕಬೇಕು ಅಂತೇನಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ, ಅದು ಆಪ್ಷನಲ್ಲು. ನಾವು ರುಬ್ಬುವಾಗ ಹಾಕಿರ್ತೀವಲ್ಲ, ಅಲ್ಲಿ ಮಾತ್ರ ಹಾಕಲೇಬೇಕು ರುಬ್ಬುವಾಗ. ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೇನು ಕಾಯಿ ಚಟ್ನಿ ಅಥವಾ ಏನೂ ಬೇಕಂತಿಲ್ಲ. ಇದನ್ನು ಸಾಯಂಕಾಲ ತಿಂಡಿಗಾದ್ರೂ ಮಾಡ್ಬೋದು, ಇಲ್ಲಾಂದರೆ ಬೆಳಗ್ಗೆ ತಿಂಡಿಗಾದ್ರೂ ಮಾಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಈಗ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದು ನೋಡಿ, ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಆ ನೀರು ಇಡ್ಲಿ ಪಾತ್ರೆಯಲ್ಲಿ ಈ ಥರ ಇದು ಬರುತ್ತೆ ನೋಡಿ, ಅದರೊಳಗಡೆ ಇಡಿ ಫ್ರೆಂಡ್ಸ್. ಅದು ನೀರು ಕುದೀಲಿ, ಅಷ್ಟರಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನೋಡಿ, ಈಗ ಈ ಸಮಯದಲ್ಲಿ ನಾವು ಏನು ಕುದಿಲಿಕ್ಕಿಡೋ ಸಮಯದಲ್ಲಿ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕೊಳ್ಳೋಣ ಫ್ರೆಂಡ್ಸ್ ಇದಕ್ಕೆ. ನೋಡಿ, ಇದನ್ನು ಈಗ ಎಲ್ಲದಕ್ಕೂ ಹೊಂದೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮುಂಚೆ ಎಲ್ಲ ಹಾಕಿಡ್ಲಿಕ್ಕೆ ಹೋಗಬೇಡಿ, ನಾವೇನು ಬೇಯಿಸ್ಲಿಕ್ಕೆ ಇಡ್ತೀವಲ್ಲ ಆ ಸಮಯದಲ್ಲಿ ಮಾತ್ರ ಇದಕ್ಕೆ ಸೋಡಾ ಪುಡಿ ಹಾಕ್ಕೊಳ್ಳಿ ಫ್ರೆಂಡ್ಸ. ಈಗ ಸೋಡಾ ಪುಡಿ ಹಾಕಿ ತಿರುಗಿಸಿದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ತಾಬಂಡಿ ತಟ್ಟೆ ತೊಗೊಂಡಿದ್ದೀನಿ, ಊಟದ ತಟ್ಟೆ. ಅದಕ್ಕೆ ಬಾಳೆ ಎಲೆ ಹಾಕಿದ್ದೀನಿ. ಬಾಳೆ ಎಲೆ ಇಲ್ಲನಾದ್ರು ನಿಮ್ಮ ಮೆಕ್ಕೆಜೋಳದ ಸಿಪ್ಪೆ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಹಾಕೋಬೋದು. ನಾನು ಇಲ್ಲಿ ಅವಾಗಲೇ ನಿಮಗೆ ಮೆಕ್ಕೆಕಾಳು ಸ್ವಲ್ಪ ತೆಗೆದಿಟ್ಕೊಂಡಿದ್ನೆಲ್ಲ, ಇಲ್ಲಿ ನೋಡಿ ಹರಡ್ತಾ ಇದ್ದೀನಿ ಒಂದೊಂದಾಗಿ. ಈ ಥರ ನೀವು ಇದನ್ನು ಮಾಡ್ಕೋಬೋದು. ನೋಡಿ, ಈ ಥರ ಮೆಕ್ಕೆಕಾಳು ಹಾಕಿದ ಮೇಲೆ ನಾವು ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು, ಹಾಕ್ಕೋಬೇಕಾಗತ್ತೆ. ಈಗ ಎಲ್ಲವನ್ನು ಇದಕ್ಕೆ ನಾನು ಹಾಕಿಟ್ಟು ನೋಡಿ, ಈ ಥರ ಹರಡ್ಕೊಳ್ಳಿ. ಎಲ್ಲ ಒಂದೇ ಥರ ಹಾಕೊಂಡು ಚೆನ್ನಾಗಿ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಕೂತ್ಕೊಳ್ಳುತ್ತೆ ಒಂದೇ ಇದ್ರಾಗೆ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಳ್ತಲ್ಲ. ಈಗ ಈಗ ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂದರೆ ಮೇಲ್ಗಡೆಯಿಂದನೂ ಸ್ವಲ್ಪ ಮೆಕ್ಕೆಕಾಳನ್ನು ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಹಾಕ್ತೀನಿ ಈ ಥರ. ನೋಡಿ, ಈ ಥರ ಮೆಕ್ಕೆಕಾಳನ್ನು ನಾನು ಇಲ್ಲಿ ಇಟ್ಟಿದ್ದೇನೆಲ್ಲ ಫ್ರೆಂಡ್ಸ್. ಈಗ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ ಫ್ರೆಂಡ್ಸ್. ಆಲ್ರೆಡಿ ನೀರು ಕೂಡ ಕುದೀತಾ ಇದಾವಲ್ಲ, ಈಗ ಇದ್ರೊಳಗಡೆ ನಾನು ಇದನ್ನು ಇಟ್ಕೋತೇನೆ. ನೋಡಿ, ಈಗ ಮುಚ್ಚಳ ಮುಚ್ಚಿ ಕ್ಲೋಸ್ ಮಾಡಿರ್ತೇನೆ ಫ್ರೆಂಡ್ಸ್. ಯಾಕಂದರೆ ಹತ್ತರಿಂದ ಹದಿನೈದು ನಿಮಿಷ ಇದು ಚೆನ್ನಾಗಿ ಬೇಯಲಿ ನಮಗೆ. ಈಗ ನೋಡಿ, ಈಗ ತೆಗಿತೇನೆ, ಟೈಮ್ ಇದೆ ನೋಡಿ.
ಫ್ರೆಂಡ್ಸ್, ಇದನ್ನು ನಾನೀಗ ಹೊರಗಡೆ ತಗೊಂಡ್ಬಿಡ್ತೇನೆ, ಸುಡ್ತದೆ ನೋಡಿ. ಈಗ ಹೊರಗಡೆ ತೆಗೆದಿದ್ದೇನೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ, ಸುಡ್ತಾ ಇದೆ. ಈ ಥರ ನಮಗೆ ಕೈಗೆ ಅಂಟಬಾರ್ದು ಫ್ರೆಂಡ್ಸ. ಇದನ್ನು ನಾನೀಗ ಫುಲ್ಲು ತಣ್ಣಗಾಗಲಿಕ್ಕೆ ಹಾಗೆ ಬಿಟ್ಬಿಡ್ತೇನೆ. ಇದು ಫುಲ್ ತಣ್ಣಗಾಗಬೇಕು, ಆವಾಗ ನೋಡೋಣ ಫ್ರೆಂಡ್ಸ್. ನೋಡಿ ಇಲ್ಲಿಗ ತಣ್ಣಗಾಗಿದೆ, ಗಟ್ಟಿ ಕೂಡ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕನ್ಸುತ್ತೆ ನೋಡಿ, ಆ ಶೇಪಲ್ಲಿ ನೀವು ಇದನ್ನು ಕಟ್ ಮಾಡ್ಬೋದು. ನಿಮಗೆ ಶಂಕರ್ಪಳಿ ಕಟ್ ಮಾಡ್ತೀವಿ ಆ ಥರ ಆದರೂ ಆಯಿತು, ಮತ್ತು ಇಲ್ಲಾಂದರೆ ಇದ್ರ ಥರ ಆದರೂ ಚೌಕಾಕಾರದಲ್ಲಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಚೌಕಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನೋಡಿ ಇಲ್ಲಿ ಎಲ್ಲ ತೆಗೆದು ಸರ್ವ್ ಮಾಡಿ ತೋರಿಸಿದ್ದೇನೆ. ಮೆಕ್ಕೆಜೋಳದ್ದು ರೆಸಿಪಿ, ಹೊಸ ಇದೊಂದು ತಿಂಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ ಸೇಮ್ ಇದು ಟೇಸ್ಟ್ ಹೇಗೆ ಅಂದರೆ ಜುಣ್ಕದ ವಡೆ ತಿಂತೀವಿ ನೋಡಿ, ಆ ಥರ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ.